ರಾಮಮಂದಿರದಲ್ಲಿ ಬಾಲರಾಮನ ಪ್ರತಿಷ್ಠಾಪನೆಗೆ ದಿನಗಣನೆ ಶುರುವಾಗಿದೆ. ಇದರ ಬೆನ್ನಲ್ಲೇ ಚಿತ್ರದುರ್ಗದ ಜಟಾಯು ಪರ್ವತಕ್ಕೆ ಭಕ್ತರ ದಂಡು ಹೆಚ್ಚಾಗಿ ಬರ್ತಿದೆ. ಮೊಳಕಾಲ್ಮೂರಿನ ರಾಮಸಾಗರ ಬಳಿಯ ಜಟಂಗಿ ರಾಮೇಶ್ವರ ಪರ್ವತಕ್ಕೆ ಜಟಾಯು ಸಮಾಧಿ ಸ್ಥಳವಿರುವ ಐತಿಹ್ಯವಿದೆ. 108 ಶಿವಲಿಂಗಗಳಿರುವ ಜಟಂಗಿ ರಾಮೇಶ್ವರ ಪರ್ವತದಲ್ಲಿ ಶ್ರೀರಾಮನೇ ಶಿವಲಿಂಗ ಪ್ರತಿಷ್ಠಾಪಿಸಿದ ನಂಬಿಕೆ ಇದೆ. ಇಲ್ಲಿ ಸೀತಾ ದೋಣಿ, ಕಮಲಕೊಳ ಸೇರಿದಂತೆ ಅನೇಕ ದೇಗುಲಗಳಿವೆ.
ಈ ದೇವಸ್ಥಾನ ರಾಮಾಯಣದ ಒಂದು ಇತಿಹಾಸ ಹೊಂದಿರುತ್ತೆ ಸರ್. ರಾಮ, ಲಕ್ಷ್ಮಣ, ಸೀತೆ ಕಾಡಿಗೆ ಹೋದಾಗ ರಾವಣ ಮರೀಚಿಕೆ ವೇಷದಿಂದ ಬಂದು ಅಪಹರಣ ಮಾಡ್ಕೊಂಡು ಈ ಶ್ರೀಲಂಕಾಕ್ಕೆ ದಿಕ್ಕಿಗೆ ಹೋಗ್ಬೇಕಾದ್ರೆ ಇಲ್ಲಿ ಮೊಳಕಾಲ್ಮೂರು ತಾಲೂಕು ಇದು ಈ ಪ್ರದೇಶದಾಗ ರಾಮಸಾಗರ ಕ್ಷೇತ್ರ ಇದು ಬರ್ತೈತಿ. ಇದು ಇಲ್ಲಿ ಜಟಾಯು ಪಕ್ಷಿ ಸೀತಾ ರೋದನೆ ಮಾಡ್ಕೊಂಡು ಹೋಗ್ತಿರ್ತಾಳೆ ಪುಷ್ಪಕ ವಿಮಾನದಾಗ. ಅವಾಗ ಜಟಾಯು ಪಕ್ಷಿ ತಡೆದು ಯುದ್ಧ ಮಾಡುತ್ತೆ, ಯುದ್ಧ ಕದನ ಕದನ ಮಾಡ್ತೈತೆ. ಆವಾಗ ಜಟಾಯು ಪಕ್ಷಿ ರೆಕ್ಕೆ ಕಡಿದು ಬಿಡ್ತಾನೆ ರಾವಣ. ಅದು ಸತ್ತಿರಲ್ಲ ಸರ್, ಅದು ಉಸಿರು ಹಂಗೆ ಇಟ್ಕೊಂಡಿರ್ತೈತೆ. ಹಿಂದೆ ರಾಮ ಲಕ್ಷ್ಮಣ ಬರ್ತಾರೆ ಹುಡುಕೊಂಡು. ಆವಾಗ ಫಸ್ಟಿಗೆ ಇನ್ಫಾರ್ಮೇಷನ್ ಕೊಟ್ಟಿರೋದು ರಾಮ, ಸೀತೆನ ಹೊತ್ಕೊಂಡು ಹೋಗಿರೋದು ರಾವಣ ಅಂತಂತೇಳಿ ರಾಮಗ ಫಸ್ಟಿಗೆ ಇನ್ಫಾರ್ಮೇಷನ್ ಕೊಟ್ಟಿರೋದೇ ಜಟಾಯು ಪಕ್ಷಿ. ಅವಾಗ.